Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಚಿವ ಸ್ಥಾನಕ್ಕಾಗಿ ಮುಂದುವರೆದ ಬಿ ನಾಗೇಂದ್ರ ಕಸರತ್ತು. ವರಿಷ್ಠರ ನಿಲುವಿನ ವಿರುದ್ಧ ನಾಗೇಂದ್ರ ಅಸಮಾಧಾನ. ಭ್ರಷ್ಟಾಚಾರ ಆರೋಪದ ಬಳಿಕ ರಾಜೀನಾಮೆಯನ್ನ ನೀಡಿದ್ದ ನಾಗೇಂದ್ರ ಸಚಿವ ಸ್ಥಾನಕ್ಕಾಗಿ ರಾಜೀನಾಮೆ ನೀಡಿ 20 ತಿಂಗಳಾಯ್ತು. ಆದ್ರೆ ಬಿ ನಾಗೇಂದ್ರಗೆ ಇನ್ನೂ ಮಂತ್ರಿಗಿರಿ ಪಟ್ಟ ಸಿಕ್ಕಿಲ್ಲ. ಇವತ್ತು ನಾಳೆ ಕೊಡ್ತೀವಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ ಕಾಂಗ್ರೆಸ್ನ ವರಿಷ್ಠರು. ಹೀಗಾಗಿ ಒಳಗೊಳಗೆ ವರಿಷ್ಠರ ವಿರುದ್ಧ ನಾಗೇಂದ್ರ ಅಸಮಾಧಾನ. ಈ ಹಿಂದೆ ಸಿಎಂ ಭೇಟಿಯಾಗಿದ್ದ ವಾಲ್ಮೀಕಿ ನಾಯಕರು ವಾಲ್ಮೀಕಿ ಜಾತ್ರೆಗೆ ಆಮಂತ್ರಣದ ಹೆಸರಿನಲ್ಲಿ ಸಿಎಂ ಭೇಟಿಯಾಗಿದ್ರು. ಆ ವೇಳೆ ನಾಗೇಂದ್ರಗೆ ಸಚಿವ ಸ್ಥಾನ ಕೊಡುವಂತೆ ಒತ್ತಡ ಹೇರಲಾಗಿತ್ತು. ನೀವು ಸಿಎಂ ಇರುವಾಗಲೇ ನಾಗೇಂದ್ರ ಮಂತ್ರಿ ಆಗಬೇಕು ಎಂಬ ಬೇಡಿಕೆ ಇಟ್ಟಿದ್ರು. ಆದ್ರೆ ಇನ್ನೂ ಮಂತ್ರಿ ಸ್ಥಾನ ಸಿಗದ ಹಿನ್ನೆಲೆಯಲ್ಲಿ ನಾಗೇಂದ್ರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಗೇಂದ್ರ ಅವರು ಕಾಯ್ಕೊಂಡು ಕೂತಿದ್ರು, ಯಾಕಂದ್ರೆ ಇವ್ರಿಗೆ ಹೇಳಿದ್ರೆ ಎಲ್ಲ ಕ್ಲಿಯರ್ ಆದ್ರೆ ನಿಮಗೆ ಮತ್ತೆ ನಾವು ಅವಕಾಶವನ್ನ ಕೊಡ್ತೀವಿ ಅಂತ. ಆ ಒಂದು ಭರವಸೆಯಲ್ಲೇ ಇದ್ರು, ಇವತ್ತು ಸಿಗುತ್ತೆ ನಾಳೆ ಸಿಗುತ್ತೆ ಅಂತ. ಈಗ ಅದು ಮುಂದಕ್ಕೆ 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 ಹೋಗ್ತಾನೇ ಇದೆ. ಒತ್ತಡ ಹೇರಿಸೋ ಕಡೆ ಒತ್ತಡ ಹೇರಿಸಿದ್ರು, ಸಮುದಾಯದ ಸ್ವಾಮೀಜಿಗಳ ಕೈಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಸಿದ್ರು, ಅವಕಾಶ ಮಾಡಿಕೊಡ್ಬೇಕು ನಮ್ಮ ಸಮುದಾಯದವರಿಗೆ ಅಂತ. ಆದರೂ ಅದು ಯಾಕೋ ವರ್ಕೌಟ್ ಆದಂಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾಗೇಂದ್ರ ಅವರು ಒಳಗೊಳಗೆ ಬೇಸರ ಅಂತ ಅವ್ರ ಆಪ್ತರ ಬಳಿ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ. ಇನ್ನು ಎಷ್ಟು ದಿನ ಅಂತ ಕಾಯೋದು, ನಾನು ಮಾಡಿದ ತಪ್ಪಾದ್ರೂ ಏನು, ನಮ್ಮ ಪಕ್ಷದವರೇ ನಮ್ಮನ್ನು ಕೈ ಬಿಟ್ಬಿಟ್ರೆ ಹೆಂಗೆ ಅಂತೆಲ್ಲ ಬೇಸರ ವ್ಯಕ್ತಪಡಿಸಿದ್ದಾರೆ. ನಿರೀಕ್ಷೆನ ಇಟ್ಕೊಂಡು ಕಾಯ್ತಾ ಇದ್ರು, ಒತ್ತಡ ಹೇರಿಸುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಬಟ್ ಅಷ್ಟರ ಮಟ್ಟಿಗೆ ಅದು ವರ್ಕೌಟ್ ಆಗಿಲ್ಲ. ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಬೇಸರ ಇದೆ, ಮಂತ್ರಿಗಿರಿ ಪಟ್ಟ ಅನ್ನೋದು ಸಿಗ್ಲಿಲ್ವಲ್ಲ, ಹೀಗೆ ಬಂತು ಹಾಗೆ ಹೋಯ್ತು ಆಗ್ಬಿಡ್ತಲ್ಲ ಅಂತ. ಹಾಗಾಗಿ ವರಿಷ್ಠರ ವಿರುದ್ಧ ನಾಗೇಂದ್ರ ಅವ್ರಿಗೆ ಅಸಮಾಧಾನ. ಕೊಡ್ತೀವಿ ಅಂದರೆ ಕೊಡ್ತೀವಿ ಅನ್ಬೇಕು, ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ಬೇಕು. ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹಿಂಗೆ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ರೆ ಸಮಯನೇ ಮುಗ್ದು ಹೋಗ್ತಾ ಬಂತಲ್ವಾ ಅನ್ನೋ ಬೇಸರ ಅಂತ. ಯಾರ್ಯಾರ ಕೈಯಿಂದ ಹೇಳ್ಸೋದಕ್ಕೆ ಸಾಧ್ಯನೋ, ಯಾರ್ಯಾರ ಮೇಲೆ ಒತ್ತಡ ಹೇರಿಸೋದಕ್ಕೆ ಸಾಧ್ಯನೋ, ಸಿಎಂ ಮೇಲೆ, DCM ಮೇಲೆ, ಹೈಕಮಾಂಡ್ ಮೇಲೆ ಎಲ್ಲ ಪ್ರಯತ್ನವನ್ನು ನಾಗೇಂದ್ರ ಅವ್ರು ಮಾಡಿದ್ರು. ಬಟ್ ಯಾವುದು ಯಾಕೋ ಕೈ ಹಿಡಿತಾ ಇಲ್ಲ, ವರ್ಕೌಟ್ ಆಗ್ತಾ ಇಲ್ಲ. ಹಾಗಾಗಿ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.